ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ?
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತುಂಬ ದುಃಖದಿಂದ, ಅತ್ಯಂತ ದುಃಖದಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ಇವರು ಸುಮಾ ಗೌಡರ್ ಮನೆಯ ಚಾನಲ್ನ ಒಂದು ಓನರ್ ಇವರು. ಇವರಿಗೆ ಅರವತ್ತೆಂಟು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ಯಶಸ್ವಿಯಾದ ವಿಡಿಯೋಗಳನ್ನು ಹಾಕ್ತಾಯಿದ್ರು. ಎಲ್ಲ ವಿಡಿಯೋಗಳು ಕೆ ಗಟ್ಟಲೆ ಹೋಗಿದೆ, ಲ್ಯಾಕ್ ಗಟ್ಟಲೆ ಹೋಗಿದೆ. ಅಷ್ಟು ಯಶಸ್ವಿಯಾದಂತಹ ಈ ಸುಮಾ ಸಿಸ್ಟರ್ ನಿನ್ನೆ ನಿಧನ ಹೊಂದಿದ್ದಾರೆ. ಅತ್ಯಂತ ಚಿಕ್ಕ ಕಾರಣ, ಮೂಗಿನ ಮೇಲೆ ಒಂದು ಸಣ್ಣ ಗುಳ್ಳೆ ಎದ್ದೇಳ್ತು. ಆ ಗುಳ್ಳೆ ಕ್ಯಾನ್ಸರ್ ಅಂತ ಹೇಳಿ ಗುರುತಿಸ್ಕೊಳ್ತು. ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು ಸಹನೂ ಅವರು ನಿನ್ನೆ ನಿಧನ ಹೊಂದಿದ್ದಾರೆ. ಎಂಥ ಇಂಥ ದೊಡ್ಡ ದೊಡ್ಡ ಕ್ಯಾನ್ಸರ್ ಬಂದು ಗೆದ್ದಂಥವ್ರು ಇದ್ದಾರೆ, ಏಡ್ಸ್ ಬಂದು ಗೆದ್ದಂಥವ್ರು ಇದ್ದಾರೆ. ಈ ಒಂದು ಚಿಕ್ಕ ಗುಳ್ಳೆ ಇವ್ರ ಸಾವಿಗೆ ಕಾರಣ ಆಯಿತು ಅಂತ ಕೇಳಿ ತುಂಬ ಅಂದರೆ ತುಂಬ ಮನಸ್ಸಿಗೆ ಬೇಜಾರಾಯಿತು. ಜೊತೆಗೆ ಅವ್ರ ಮಗಳು ಸ್ವಾತಿ ಗೌಡರ್ ಸಹ ಯೂಟ್ಯೂಬರ್. ನನಗೆ ತುಂಬ ಮನಸ್ಸಿಗನ್ಸಿದ್ದು, ಮಕ್ ಹೆಣ್ಣು ಮಕ್ಕಳಿಗೆ ತಾಯಿಯ ಒಂದು ಅವಶ್ಯಕತೆ ತುಂಬ ಇರುತ್ತೆ. ಆ ಅವಳು ಸ್ವಾತಿ ಮನಸ್ಥಿತಿ ಹೇಗಾಗಿದೆ, ನಮಗೆ ಇಷ್ಟು ನೋವಾಗ್ತಿದೆಯಲ್ಲ, ತಾಯಿ ಕಳ್ಕೊಂಡಿರೋ ನೋವು ನನಗಂತೂ ತುಂಬ ಗೊತ್ತಿದೆ. ಹೆಣ್ಮಕ್ಳಿಗೆ ಎಷ್ಟು ಅವಶ್ಯಕತೆ ಇದೆ ತಾಯಿ ಅಂತ ಹೇಳಿ, ಅಮ್ಮ ಅಂತ ಹೇಳಿ, ಪ್ರತಿಯೊಂದಕ್ಕೂ ನಾವು ಅಮ್ಮ ಅಂತ ಕ ಅಮ್ಮನ್ನ ಡಿಪೆಂಡ್ ಆಗ್ತಾ ಇರ್ತೀವಿ, ಮದುವೆ ಆಗಲಿ ಆಗದೆ ಇರಲಿ. ಈಗ ಆ ಸ್ವಾತಿಯ ಮನಸ್ಸಿಗೆ ದೇವರು ಧೈರ್ಯ ಕೊಡಲಿ, ಅಮ್ಮನ ನೋವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಬೇಡ್ತಾ ಇದ್ದೀನಿ. ನಾನು ಸಹ ಈ ಸ ಸುಮಾ ಗೌಡರ್ ಅವರ ಫಾಲೋಯರ್ ಆಗಿದ್ದೆ. ಇವ್ರ ವಿಡಿಯೋಗಳನ್ನು ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಎಲ್ಲ ರೀತಿಯ ಟಿಪ್ಸ್ಗಳು ಕೊಡ್ತಾಯಿದ್ರು, ಅಡುಗೆಗಳನ್ನು ತೋರಿಸ್ತಾಯಿದ್ರು. ತುಂಬ ನಮಗೆ ಮೋಟಿವೇಶನ್ ಆಗಿತ್ತು ಇವ್ರ ಚಾನಲ್. ಇಬ್ ಇವ್ರಿಗಿಬ್ಬರು ಮಕ್ಕಳು, ಇಬ್ಬರು ಮಕ್ಕಳನ್ನ ಹಸ್ಬೆಂಡ್ನ ಬಿಟ್ಟೋಗಿದ್ದಾರೆ. ಅವರ ಕುಟುಂಬದ ಎಲ್ಲರಿಗೂ ಆ ದೇವರು ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ಬೇಡ್ತಾ, ಇವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳಿ ಪ್ರಾರ್ಥಿಸ್ತಾ, ಇವರಿಗೋಸ್ಕರ ಒಂದು ಕಾಣಿಕೆಯಾಗಿ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ ನಾನು. ದಯವಿಟ್ಟು ಸಂಪೂರ್ಣ ಕೇಳಿ. ನಾನು ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೆ. ಇವತ್ತು ನಾನು ಅದನ್ನು ಖಂಡಿತ ಕೇಳಲ್ಲ, ಖಂಡಿತ. ಏಕೆಂದರೆ ನಾನು ಇವತ್ತು ದುಃಖದಿಂದ ಮಾಡ್ತಿರೋ ವಿಡಿಯೋ ಇದು, ಹಾಗಾಗಿ ನಾನು ಇದನ್ನು ಕೇಳ್ತಾ ಇಲ್ಲ. ಈ ಸುಮಾ ಗೌಡರವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರಿಗಾಗಿ ಒಂದು ಕಾಣಿಕೆಯಾಗಿ ಒಂದು ಸಣ್ಣ ಹಾಡನ್ನು ಹೇಳ್ತಾ ಇದ್ದೀನಿ. ಹೇ ಶಂಕರ ದಯಾನಿದೆ,
ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ತಾಯಿ ಹಾಲು ವಿಷವದಾಗೆ ನ್ಯಾಯವೆಲ್ಲಿದೆ, ಕಾಮದೇವ ಸಾವು ತರಲು ಎಲ್ಲಿ ರಕ್ಷಣೆ? ತಾಯಿ ಹಾಲು ವಿಷವದಾಗೆ ನ್ಯಾಯವೆಲ್ಲಿದೆ, ಕಾಮದೇವ ಸಾವು ತರಲು ಎಲ್ಲಿ ರಕ್ಷಣೆ? ಯಾವ ಪಾಪಕ್ಕೆ ಸಾವು ಕಾದಿತೋ, ಪರಮಾತ್ಮ ನ್ಯಾಯ ಬೇಡವೇ? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಸೇವೆಗಾಗಿ ಕಾದ ಹೂವು ಕಸವ ಸೇರಿತೆ, ಬಾಳಿನಾಸೆ ಚಿಗುರಿನಲ್ಲೇ ಬಾಡಿ ಹೋಯಿತೆ. ಸೇವೆಗಾಗಿ ಕಾದ ಹೂವು ಕಸವ ಸೇರಿತೆ, ಬಾಳಿನಾಸೆ ಚಿಗುರಿನಲ್ಲಿ ಬಾಡಿ ಹೋಯಿತೆ. ಏನು ತಪ್ಪಿದೆ ಹೇಳಬಾರದೆ, ಸರಿಯೇನು ಮೌನವೇಕಿಹೇ? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಶಿವನಾಮ ಮಂತ್ರವೊಂದೇ ಅಮರ ಜೀವಿಗೆ, ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ, ಮರಳಿತಾರೆಯ, ಮರಳಿತಾರೆಯ. ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ, ಮರಳಿತಾರೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಆಧಾರ ನೀನೆಂದು ಈ ಲೋಕ ನಂಬಿದೆ.
ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಫ್ರೆಂಡ್ಸ್, ಈ ಸುಮಾ ಗೌಡರ್ ಮನೆ ಚಾನಲ್ ಮೇಡಮ್ಗೆ ನನ್ನ ಇದೊಂದು ಪುಟ್ಟ ಕಾಣಿಕೆಯಾಗಿ ಒಂದು ಈ ಒಂದು ಹಾಡನ್ನು ಹಾಡಿದ್ದೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತೇಳಿ ನನ್ನ ಎಲ್ಲ ವ್ಯೂವರ್ಸ್ಗಳು ಒಂದು ಕ್ಷಣ ಅವರ ಆತ್ಮ ಶಾಂತಿಗಾಗಿ ಪ್ರಾರ್ಥನೆ ಮಾಡಿ, ಜೊತೆಗೆ ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಅವರ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸೋಣ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.